ಒಂದು ಕ್ಲಿಯರ್ ಮಾಡಿ, 2000 ರೂಪಾಯಿ ಗ್ಯಾರಂಟಿ ಕೊಡ್ತಾರಂತೆ, ಗಂಡರ ಮಾತು ಕೇಳಲ್ಲ ಅಂತ ಹೇಳ್ತೀರಾ ನೀವು. ಇಷ್ಟು ವರ್ಷ ಹೆಂಡತಿ ಮಕ್ಕಳನ್ನ ಸಂಸಾರ ಎಲ್ಲ ಸಾಕಿದ್ರಲ್ಲ, ಅದಕ್ಕೆ ಬೆಲೆನೇ ಇಲ್ವಾ ಅಂತ?
ಅದಕ್ಕೆ ಬೆಲೆ ಇಲ್ಲ ಸರ್. ಈಗ ಬಂದಿದೆ ನೋಡಿ, ಅದಕ್ಕೆ ಮಾತ್ರ ಬೆಲೆ. ಹಿಂದೆ ಮಾಡಿರೋದು ನೀವೇನೇ ಸಾಕಿದ್ರು, ನಾವು ಎಷ್ಟೇ ಇದಾಗಿ ಸಾಕಿದ್ರು ನಮಗೆ ಬೆಲೆ ಇಲ್ಲ.
ಹ್ಞೂ
ಈಗ ಏನು ಸರ್ಕಾರ ಕೊಡ್ತಾರೆ ಅದಕ್ಕೆ ಬೆಲೆ. ಈಗ ನೋಡಿ, ಹೌದು, ಈಗ ನಾವು ಕರೆಂಟ್ ಬಿಲ್ ಕೊಡ್ಬೇಕಾದ್ರೆ ನಮ್ಮನ್ನೇ ಕಾಯ್ತಾಯಿದ್ರು.
ನಿಜ ಆಗಿದೆಯಾ? ಹಾಂ ಹಾಂ
ಈಗ ಏನೋ ತಗೋರ್ಬೇಕಾದ್ರೆ ನಿಮಗೆ ಕಾಯ್ತಿದ್ರು. ಈಗ ನಮ್ಗೆ ಬೇಕಾಗಿಲ್ಲ.
ಹ್ಞೂ
ನಾವು ಒಂದು ದಿವಸ ಹೋಗಲಿಲ್ಲ ಅಂದರೆ ಮನೇಲಿ ರೆಡಿ ಮಾಡಿಸ್ಕೊಂಡು ತಂದು ಊಟ ಮಾಡ್ಕೊಂಡು ತಿಂತಾರೆ ಅನ್ನೋದು ತಾಗತ್ತೈತೆ ಅವ್ರೀಗ.
2000 ರೂಪಾಯಿ ಸಾಕು. ನೀನು ಎಷ್ಟಾರು ರೇಟ್ ಜಾಸ್ತಿ ಮಾಡ್ಕೋ, ನೀನು ಬಾಡಿಗೆ ಹೊಡಿಲ್ಲ ಅಂದ್ರೆ ಪರವಾಗಿಲ್ಲ, ನಮಗೆ ದುಡ್ಡು ಕೊಡು.
ಹಾಂ, ಎಷ್ಟಾದ್ರೆ ನಮಗೇನು ಇಲ್ಲಿ ಏನು ಮಾಡ್ತವ್ರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹಾಂ
ಈಗ 35-40 ರೂಪಾಯಿ ಇದೆ ಸರ್ ಇಂಡಿ ಇವರು ಇದ್ದಾಗ, ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ.
ಹ್ಞೂ
ಈಗ 70 ರೂಪಾಯಿ ಕೊಡ್ತಾಯಿದೆ.
ಹ್ಞೂ
ಒಂದು ದಿವಸ ಒಂದು 50 ಹೇಳಿದ್ರೆ ಜಾಸ್ತಿ ನಾಲ್ಕಲ್ಲಿ ಮಾಡ್ತಾರೆ, 4 ರೂಪಾಯಿ 5 ರೂಪಾಯಿ ಜಾಸ್ತಿ ಮಾಡ್ತಾರೆ. ದಿವಸಕ್ಕೆ 6 ಲೀಟ್ರ್ ಗ್ಯಾಸ್ ಹಾಕಿರ್ತೀನಿ.
ಹ್ಞೂ
6ರಲ್ಲಿ 30-35 ರೂಪಾಯಿ ಅಲ್ಲೇ ಹೋಯ್ತು.
ಹ್ಞೂ ಹ್ಞೂ
ಇನ್ನೇನು ಅಲ್ಲಿ ಕೊಡೋದು ಅಲ್ಲಿ ಕಿತ್ಕೊಳ್ಳಿಲ್ವ? ಒಂದು ತಿಂಗ್ಳಿಗೆ ಎಷ್ಟಾಯಿತು?
ಕರೆಕ್ಟ್. ಅದು ಒಂದು ವಿಷಯದಲ್ಲಿ ಅಷ್ಟಾಯಿತು, ಬೇರೆ ಬೇರೆದಕ್ಕೂ ರೇಟ್ ಜಾಸ್ತಿ ಮಾಡಿದ್ದಾರೆ.
ಹಾಂ, ಬೇರೆ ಬೇರೆ ಅದೆಲ್ಲ ಲೆಕ್ಕ ಹಾಕೊಳ್ಳಿ. ಅದೇನು ಕೆಲಸ ತೆಗೆದು ನೋಡು, ಅವು ಎಲ್ಲ ಇವ್ರದ್ದೇ ಕಳ್ಮ ಇವರೆಲ್ಲ ಇವೆಲ್ಲ ನೋಡ್ತಾ ಇರ್ತೀವಲ್ವ, ಇವರೆಲ್ಲ ಬರೀ ದೊಡ್ಡ ಕಾಯ್ದರುಗಳು ಇವರು.
ಯಾವ ಈ ಕಣ್ಣಲ್ಲಿ ಮಕ್ಕಳದೆ ಅಂತ. ಹ್ಞೂ
ಎಲ್ಲೂ ಇವರು ಮಾಡುವಂಥ ಕೆಲಸ ಯಾವುದೂ ಯಾರು ಮಾಡ್ತಾರೆ, ಶಾಶ್ವತ ಕೆಲಸ ಮಾಡ್ತಾ ಇಲ್ಲ ಸರ್ ಇವರು.
ಮಾಡಲ್ಲ. ನನ್ನ ಜೀವನಕ್ಕೆ ಏನು ಒಳ್ಳೇದು ಬೇಕು ಅದನ್ನು ಮಾಡಲ್ಲ. 2000 ಕೊಡೋದು, ಹಾಂ, ಮುಗಿದು.
ಮಾಡಲ್ಲ ಮಾಡಲ್ಲ. ಹೌದು, ನಮ್ಮ ಜೀವನಕ್ಕೆ ಏನು ಬೇಕು ಅದು ಮಾಡಿದ್ರೆ, ಈಗ ನಮಗೆ ಮಾಡುವಂಥ ಕರ್ತವ್ಯ ಏನೋ, ನಮ್ಮದು ಗ್ಯಾಸು, ನಮಗೆ ಡ್ರೈವರ್ಗಳು ಏನು ಮಾಡಬೇಕು ಮಾಡಿದ್ರೆ, ನಾವು ಅವ್ರು ಕೂಡ ಗ್ಯಾರಂಟಿ ನೋಡಿ, ಅದರಿಂದ 3 ಪಟ್ಟು ದುಡಿತೀವಿ, 3 ಪಟ್ಟು ಉಳಿತೀವಿ ಮಾಡ್ತೀವಿ.
ಹ್ಞೂ ಹೌದು ಹೌದು.
2,000 ಕೊಡ್ತಾರಲ್ಲ, 2,000ಕ್ಕೆ 4-5 ಸಾವಿರ ರೂಪಾಯಿ ಸಂಪಾದನೆ ಮಾಡುವಂಥ ಇದಾದರೆ, ಅವರು ಇದರ ಮಾಡಿ ಮಾಡಿ ಇದರ ಲಾಸ್ ಮಾಡ್ತಾರೆ. ಒಂದು ದಿವಸ ನಡೀತದೆ, ಒಂದು ದಿವಸ ನಡೆಯಲ್ಲ.
ಹ್ಞೂ ಹ್ಞೂ
ಈಗ ಎಷ್ಟು ಬಾಡಿಗೆ ನಡೀತೈತೆ, ಈಗ ಎಲ್ಲ ಫ್ರೀ. ಒಂದು ಲೇಡೀಸ್ಗಳು ಗಾಡಿಗೆ ಹತ್ಬೇಕಾರೆ ಹಿಂದೆ ನೋಡ್ತಾರೆ, ಅದು ನಮ್ಮ ದರೋಡೆ ಮಾಡೋಕ್ಕೆ ಮಾಡ್ತಾ ಇರೋದು.
ಹ್ಞೂ ಹಾಂ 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 ಹ್ಞೂ
ಇಲ್ಲೆಲ್ಲ ಇರೋದು ಮಾಡದೇ ಇರೋದು, ಇವೆಲ್ಲ ಮಾಡಿರೋದು ನಮಗೆ ಏನು ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಾಡ್ತಾರೆ, ನಮಗೆ 1 ರೂಪಾಯಿ ಎಸಿದ್ರೆ ನಾವು ದಿವಸಕ್ಕೆ 1 kg ಅಕ್ಕಿ ತಗೋತೀವಿ ನೋಡಿ, ಅದು ನಮ್ಮ ತಲೆ ಮೇಲೆ ಬೀಳ್ತಾಯಿದೆ.
ಹ್ಞೂ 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 ಬಟ್ ಅದು ನಿಮಗೆ ಕೊಡ್ತಾರಲ್ಲಿ 1 ಲಕ್ಷ ಕೊಡ್ತಾರಂತಲ್ಲ, ಇಲ್ಲಿ ಸಾಲ ಮನ್ನಾ ಮಾಡ್ತಾರಂತ ಸ್ವಾಮಿನಾಥನ್ ಆಯೋಗದ ಪ್ರಕಾರ.
5 ಇಲ್ಲಿ 1 ಲಕ್ಷ ಕೊಡ್ತಾರೆ ಸರ್, ತೋರಿಸ್ತಾರೆ ಅಷ್ಟೇ.
ಹಾಂ ಹಾಂ
ಇಲ್ಲಿ 1 ಲಕ್ಷ, ಇಲ್ಲಿ 1 ಲಕ್ಷ ತಗೋಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅದು ಯಾರಿಗೂ ತಲುಪಲ್ಲ ಅದು.
ಹಾಂ ಓಕೆ
ಇಲ್ಲಿ ಬರೋಟ್ರಲ್ಲಿ ಮಧ್ಯದ ಎಲ್ಲ ತಿನ್ಕೊಂಡು ಎಲ್ಲ ಇರುವವರು ಉಳ್ಳವರೇ ತಿನ್ನೋರು.
ಓಕೆ. ಬಟ್ ಈಗ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ದಲ್ಲ karnataka ದಲ್ಲಿ, ಆ ಥರನ ಇನ್ನು ಈ ಇಂಡಿಯಾಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನಮ್ಮಂತ ಎಲ್ಲಿ ಇಡೀ ಇಂಡಿಯಾ ಸರ್ ಇಲ್ಲೇನೋ ಕೊಟ್ಟಿದ್ದಾರೆ, ಇಂಡಿಯಾದಲ್ಲಿ ಕೊಡೋದು ಕಷ್ಟ ಇದೆ ಅಂದರೆ ನಮ್ಮದು.
ಹಾಂ, ಯಾಕಂದ್ರೆ ನಮ್ಮ ತಲೆ ಮೇಲೆ ಹಾಕ್ತಾರೆ, ಎಲ್ಲಿಂದನೂ ತರಲ್ಲ.
ಹೌದೌದು, ಯಾವುದೇ ಸರ್ಕಾರ ಬಂದರು ಸರ್ ಏನೇ ಮಾಡಿದ್ರು ನಮ್ಮ ತಲೆ ಮೇಲೆ ಹಾಕೋದೇ ಹೊರತು ಅವ್ರ ಸ್ವಂತ ಅವ್ರ ಮನೆಯಿಂದ ದುಡ್ಡೇ ತಂದು ಹಾಕಲ್ಲ.
ಹಾಂ
ಅದರಲ್ಲಿ ನಮಗೆ ಮಾಡಿದ್ರು ಅವರೇ ಮಾಡೋ ಹೊರತು ನಮಗೇನು ಮಾಡಲ್ಲ ಅವರು.
ಹ್ಞೂ
ಅದು ತೋರ್ಸೋದು ಅಷ್ಟೇ, ನಮಗೆ ತಲುಪಲ್ಲ ಅದು.
ಹೌದು.
ಈ ಗ್ಯಾರಂಟಿಗಳು ಯಾವುದೇ ಸಿಗರು ನಮ್ಗೆ ತಲುಪಲ್ಲ.
ಹ್ಞೂ
ಒಂದು ತಿಂಗಳು ಬರ್ತದೆ, 1-2 ತಿಂಗಳು ಸ್ಟಾಪ್ ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಈಗ ನೋಡಿ ದೇಶದಲ್ಲಿ
ಅದನ್ನು ಮಾಡೋದಕ್ಕೆ ಸರ್ ನಮಗೆ ಮಾಡ್ತಾಯಿದ್ದಾರೆ ನೋಡಿ, ನಮಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ, ಆಟೋದವ್ರಿಗೆ ಮಾಡಿದ್ರೆ ಯಾವ್ದಾದ್ರು ಒಂದು ಮುಂದೆ ಮಕ್ಳುಗಳಿಗೂ ಭವಿಷ್ಯಕ್ಕೆ ಎಲ್ಲ ಇದು ಮಾಡ್ತಾರೆ.
ಆಟೋದವ್ರಿಗೆ.
ಇವೆಲ್ಲ ಮಾಡ್ತಾರೆ ನೋಡಿ, ಇವೆಲ್ಲ ವೇಸ್ಟ್ ಇದೆಲ್ಲ.
ಓಕೆ.
ನಮ್ಮ ತೆರಿಗೆ ಹಣ ಎಲ್ಲ ಹಾಳು ಮಾಡ್ತಾ ಇರೋದೇ ಈ ಸರ್ಕಾರ, ಯಾವುದೇ ಸರ್ಕಾರ.
ಈ ಬರೀ ಹೆಣ್ಮಕ್ಳಿಗೆ ಕೊಡೋದಿದೆಯಲ್ಲ, ಯಾಕೆ ಇದು ಸ್ಕೀಮು ಅಂತ?
ಅದು ಅವ್ರನ್ನೇ ಕೇಳ್ಬೇಕು ಸರ್ ಸರ್ಕಾರದವರು.
ಗಂಡಸರಿಗೆ ಏನು ಅಂತ ಯಾಕೆ ಅವ್ರಿಗೆ ಕೊಡ್ತಾ ಇದ್ದಾರೆ?
ಗಂಡಸರುಗಳು ಏನು ಪ್ರಯೋಜನ ಇಲ್ಲ ಅಲ್ಲಿಗೆ, ಏನು ಪ್ರಯೋಜನ ಇಲ್ಲ ಅವರು ನಾವು ಅಂತ.
ಯೂಸ್ ಇಲ್ಲ ಅಂತ.
ನಾವು ಯೋಜಿ ಇಲ್ಲ, ನಾವು ಯೂಸ್ ಅಂಡ್ ಥ್ರೋ ಇದ್ದಂಗೆ ನಾವೀಗ ತಿಂದು ಬಿಸಾಕುವಂಥ ಜಾಗ ನಮ್ಮದು.
ಹಾಂ ಹಾಂ ಓಕೆ.
ಓಕೆ, ಹೆಣ್ಮಕ್ಳಿಗೆ ವ್ಯಾಲ್ಯೂ ಅಂತೀರಿ ಈಗ?
ಹೆಣ್ಣು ಮಕ್ಕಳಿಗೆ ಸರ್ ವ್ಯಾಲ್ಯೂ, ಯಾವುದಾದ್ರಲ್ಲೂ ಹೆಣ್ಣು ಮಕ್ಕಳಿಗೆ ವ್ಯಾಲ್ಯೂ, ಗಂಡು ಮಕ್ಕಳಿಗೆ ಏನು ವ್ಯಾಲ್ಯೂ ಇಲ್ಲ. ದುಡಿಬೇಕು, ತಗೊಂಡೋಗ್ಬೇಕು, ದುಡಿದ್ರೆ ಮಾತ್ರ ಊಟ, ಇಲ್ಲಾಂದರೆ ಮನೆಯಿಂದ ಆಚೆ ಇರೋದು ಅಷ್ಟೇ.
ಅಲ್ಲ, ಮನೆಗೆ ದುಡ್ಡು ಕೊಡ್ತಾರಂತಲ್ಲ, ಮನೆ ಹೆಂಡತಿ ಕೊಟ್ರೆ ಗಂಡಂಗೆ ಸಿಗುತ್ತೆ ಅಂತ ಇವ್ರು ಹೇಳ್ತಾ ಇರೋದು, ಮತ್ತೆ ಅವ್ರಿಗೆ ಯಾಕೆ ಸಪ್ರೇಟಾಗಿ ಕೊಡಬೇಕು ಅಂತ ಕೇಳ್ತಾರೆ.
ಅದೇ ಥರ ಆಗಿ ಸರ್ ಎಷ್ಟೋ ಜನ ಬೀದಿಗೆ ಬಂದ್ಬಿಡೋದ್ರೆ, ಮನೆಗೆ ಬರ್ತದೆ, ನಾವು ಹೆಣ್ಣಿನ ಕೈಯಲ್ಲಿ ಬರ್ತದೆ ದುಡ್ಡು ಅನ್ನೋ ಮಾತ್ರ ಸುಳ್ಳೋದು.
ಹಾಂ ಹಾಂ
ಯಾವಾಗ ನೂರಕ್ಕೆ ಒಬ್ಬ ಮಾಡೋದಷ್ಟೇ, ಬಾಕಿಯವ್ರಿಗೆ ಯಾರು ಕೊಡಲ್ಲ.
ಹ್ಞೂ
ಇವತ್ತಿನ ಹೆಣ್ಮಕ್ಳುಗಳು ಅಷ್ಟು ಬುದ್ಧಿವಂತರ ಬಿಡಿದಾರೆ.
ಹಾಂ ಹಾಂ ಹಾಂ
ಅದು ನನ್ನ ದುಡ್ಡು ನನಗೆ ಬೇಕು ಅಂದ್ಬಿಟ್ಟು ಆ ದುಡ್ಡುಗೋಸ್ಕರ ಬೇಡ ಅಂದ್ಬಿಡ್ತಾರೆ ಬೇಕಾ ಅಂತ ಜನ ಇರೋದು ಈಗ.
ಓಕೆ. ಅಲ್ಲ ಸರ್, ಈಗ ಕೆಲವು ಹೆಣ್ಮಕ್ಳು ಮನೇಲಿ ಗಂಡನ ಮಾತು ಕೇಳಲ್ಲ ಅಂತ ಹೇಳ್ತಾರೆ, ಅದು ನಿಜನಾ?
ಈಗ ಯಾರು ನಿಜ ನಿಜ ಈ ದುಡ್ಡು ಹೌದು, ಈ ದುಡ್ಡೆಲ್ಲ ಬಂದಮೇಲೆ ಈ ಫ್ರೀ ಎಲ್ಲ ಆದಮೇಲೆ ಯಾರು ಮಾತು ಕೇಳಲ್ಲ.
2000 ರೂಪಾಯಿ ಬಂದಮೇಲೆ?
ಕರೆದು ಅಡುಗೆ ಮಾಡ್ಬಿಟ್ಟು ಹೊಡಿತಾ ಇರ್ತಾರೆ, ನಾವೇನು ಮಾತಾಡೋಂಗಿಲ್ಲ. ಮಾತಾಡಿದ್ರೆ ಗಲಾಟೆ, ಕೇಳಿದ್ರೆ ಗಲಾಟೆ ಮಾಡಿದ್ರೆ ಕುಡ್ಕ ಬರ್ತಾನೆ, ತಿನ್ಕ ಬರ್ತಾನೆ, ಇದಾಯ್ತು ಅಷ್ಟೇ.
ಹಾಗೆ ಈಗ 2000 ರೂಪಾಯಿಗೋಸ್ಕರ ಅವರು ಗ್ಯಾರಂಟಿಗೋಸ್ಕರ ಗಂಡ ಮಾತು ಕೇಳಲ್ಲ ಅಂದ್ರೆ, ಇಷ್ಟು ವರ್ಷ ಅವ್ರಿಗೋಸ್ಕರ ದುಡಿದ್ರಲ್ಲ, ನಿಮ್ಗೆ ಬೆಲೆ ಇಲ್ವಾ ಅಂತ?
ಹೌದು ಸರ್, ಅದನ್ನು <laughs> ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇಲ್ಲ ಅವ್ರಿಗೆ.
ಹಾಂ
ಈಗ ಏನಾಗಿದೆ ಅಂದರೆ ಜನಗಳು, ಈಗ ನಾವೇನೆ ಹೋದ ಸರಿ ಈ ರೀತಿ ಆಯ್ತದೆ ಅಂತ ತಿಳ್ಕೊಂಡಿರಲಿಲ್ಲ.
ಹ್ಞೂ ಹ್ಞೂ
ಈಗ 126 ಸೀಟು ಗ್ಯಾರಂಟಿ ಮೇಲೆ ಗೆದ್ರು ಅವರು.
ಹ್ಞೂ
ನಾವು ಇಷ್ಟೆಲ್ಲ ಇದು ಮಾಡಿ ಎಜುಕೇಟ್ ಆಗಿ ಇದ್ಕೊಂಡು ಏನು ಪ್ರಯೋಜನ ಇಲ್ಲ ಇತ್ತು. ನಾವು ಆಯ್ಕೆ ಮಾಡಬೇಕು ಅನ್ನೋರು ಆಯ್ಕೆ ಆಗಲಿಲ್ಲ, ಯಾರ್ಯಾರು ಆಯ್ಕೆ ಆದರು, ಈ ರೀತಿ ಆಯಿತು.
ಹ್ಞೂ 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 ಈಗ ನನಗೆ.
ಇದು wrightnews.